ನವಲಗುಂದ: ನೌಕರರಿಗೆ ನಿವೃತ್ತಿ ಅನಿವಾರ್ಯ ಸರಳ ಸಜ್ಜನ ವ್ಯಕ್ತಿತ್ವ ಹೊಂದಿದ್ದ ಶಿಸ್ತು ಮತ್ತು ಸಮಯ ನಿರ್ವಹಣೆಯ ಶಶಿಧರ ಶಲವಡಿಯವರು ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಬೂದಿಶ್ವರ ಸ್ವಾಮೀಜಿ ಹೇಳಿದರು. ಅವರು ಪಟ್ಟಣದ ಶ್ರೀ ಹುರಕಡ್ಲಿ ಅಜ್ಜನವರ ಕಲ್ಯಾಣ ಕೇಂದ್ರದಲ್ಲಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶಶಿಧರ ವಿ. ಶಲವಡಿಯವರ ಸೇವಾ ನಿವೃತ್ತಿ ಹಾಗೂ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯದೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಶಿಧರ ಅವರು ನಿವೃತ್ತಿಯ ಕಾರ್ಯಕ್ರಮದಲ್ಲಿ ತಮ್ಮ ಮಾತೋಶ್ರೀಯೊಂದಿಗೆ ಸನ್ಮಾನಿತರಾಗಿದ್ದು ಬಹಳ ಸಂತೋಷದ ವಿಷಯ. ದೇವರು ಅವರಿಗೆ ಆಯುಷ್ ಆರೋಗ್ಯ ಸಂಪತ್ತು ಕರುಣಿಸಲಿ ಎಂದು ಆಶೀರ್ವಚನ ನೀಡಿದರು. ನಾಗಲಿಂಗಸ್ವಾಮಿ ಮಠದ ಸಿದ್ದಯ್ಯ ಸ್ವಾಮೀಜಿ, ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ಬಿ ಕೊಪ್ಪದ, ಶಂಭುಲಿಂಗಪ್ಪ ಹೊಳೆಯಣ್ಣವರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಡಾ ಎಸ್ ಸಿ ಚವಡಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಂ ಬಿ ದಾನಪ್ಪಗೌಡ್ರ, ವಿ ಡಿ ಎಲಿಗಾರ, ಎಸ್ ಕೆ ಸಜ್ಜನ, ವಿ ಕೆ ಚಿಕ್ಕಮಠ, ಉಮೇಶ ಸುಬೇದಾರ, ಲಿಂಗನಗೌಡ ಕುರಹಟ್ಟಿ, ವಿ ಜಿ ಕುಲಕರ್ಣಿ, ಮಲ್ಲಿಕಾರ್ಜುನಗೌಡ ಹಿರೇಗೌಡ್ರ, ಎಸ್ I Hanchinal, Rayava Veerappa Shalavadi, Uma Shalavadi ಇತರರು ವೇದಿಕೆಯಲ್ಲಿ ಇದ್ದರು. ವರದಿ ಧರ್ಮರಾಜ್ ಗುಳೇದ, J S K Kannada news, Navalgund.
ವೃದ್ಧಾಶ್ರಮದಲ್ಲಿ ಇಟ್ಟು ಬರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶಲುಡಿಯವರು ತಮ್ಮ ಜೊತೆಗೆ ತಾಯಿ ಕೂಡಿಸಿಕೊಂಡು ಸನ್ಮಾನ ಮಾಡ್ತಾರೆ. ಇದು ಆದರ್ಶ ರೀ, ಇದು ಆದರ್ಶ. ಇಂತಹ ಆದರ್ಶಪ್ರಾಯರಾಗಬೇಕು, ನಾವೆಲ್ಲ ಆದರ್ಶಪ್ರಾಯರಾಗಬೇಕು. ನಾನು ಏನೇ ಆಗೀನಿ ಅಂದ್ರೆ ಅದಕ್ಕೆ ಕಾರಣ ಅವರು. ಹೌದು, ನಾವು ಬಹಳ ಜನ ಏನ್ ಮಾಡ್ತೀವಿ ಗೊತ್ತಲ್ಲ, ಮನ್ಯಾಗ ಅವುಗ ಹೆಂಡತಿಗೆ ಜಗಳ ಹತ್ತಿರ್ತೈತಿ, ಹತ್ತಿರ್ತೈತಿ ಒಂದೊಂದ್ಸರಿ ಅವಾಗ ಹೆಂಡತಿಗೆ ಜಗಳ ಹತ್ತಿರ್ತೈತಿ. ನಾವು ಹೆಂಡತಿನ ಬೇಯಂಗಿಲ್ಲ, ಅವಾಗ ಹೇಳ್ತೀವಿ, ಯವ್ವ ನಿನಗೇನು ಗೊತ್ತಾಗಲ್ಲ, ಸುಮ್ ಕೂಡ್ಬೇಕಂತೀವಿ. ಅಕ್ಕಿಗೆ ಗೊತ್ತಾಗದಿದ್ರೆ ಇವ್ ಹೆಂಗ್ ಹುಡ್ತಿದ್ದ ಮೂಲ ಅಲ್ಲ. ಹೆಂಡತಿನ ಬೈಯಂಗಿಲ್ಲ, ಅವ ಅವನು ಬೈತೀವಿ, ಯವ್ವ ನಿನಗೇನು ಗೊತ್ತಾಗಲ್ಲ, ಸುಮ್ ಕೂಡ್ಬೇಕಂತೀವಿ. ತಾಯಿ ನೋಡ್ರಿ, ಒಂದು ಮಗುವಿಗೆ ಜನ್ಮ ಕೊಡ್ಬೇಕಾದ್ರೆ ತನ್ನ ಜೀವನ ಭಗವಂತನ ಹತ್ರ ಒತ್ತಿ ಇಟ್ಟು ಮಗುವಿಗೆ ಜನ್ಮ ಕೊಡ್ತಾರೆ. ಅದೇನು ಸಾಮಾನ್ಯ ಹೆರಿಗೆ ಅಂದ್ರೆ ಈಗೇನ ಬಂದವ ಸಿಜ್ರಿನ, ಹಾಗೆಲ್ಲಿ ಹುಟ್ಟಿ ಬರ್ತಾ ತಾಯಿ ಮತ್ತೊಂದು ಪುನರ್ಜನ್ಮ ಆಕಿ. ಮುದುಕಿ ಮಜ್ಗಿ ಕಟ್ಟಿದ್ಲಂತ, ಮಜ್ಗಿ ಜನಪದದ ಮಾತು ನೆನಪರಾಗತ್ತೆ ಹೇಳ್ತೀನಿ.